Hi my beautiful viewers, welcome back to my YouTube channel Savitha Diaries. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ಏನೇನ್ ತಿಳ್ಕೊಬಹುದು ಅಂತ ಅಂದ್ರೆ, ಇವಾಗ ಮತ್ತೆ ನಿನ್ನೆ ಸಂಜೆ ನಾಲ್ಕು ಗಂಟೆಯಿಂದ ಮತ್ತೆ ಗೃಹಲಕ್ಷ್ಮಿ ಹಣ ಎರಡ್ ಸಾವಿರ ರೂಪಾಯಿ ರಿಲೀಸ್ ಆಗಿದೆ. ಸೊ ಈ ಹಿಂದೆ ನಾನು ನಾಲ್ಕು ದಿನದಿಂದ ಏನ್ ವಿಡಿಯೋ ಮಾಡಿದ್ದೆ ಅಲ್ವಾ, ಅವಾಗ ತುಂಬಾ ಕಮ್ಮಿ ಜನಕ್ಕೆ, ಅಂದ್ರೆ ನಾಲ್ಕು ಐದು ಆರು ಈ ಮೂರ್ ದಿನ ಮಾತ್ರ ಹಣ ಹಾಕಿದ್ದಾರೆ ಅಷ್ಟೇ. ತುಂಬಾ ಕಮ್ಮಿ ಜನಕ್ಕೆ ಹಣ ಬಂದಿದೆ. ಇನ್ನ ಮಿಕ್ಕದವ್ರಿಗೆ ಇನ್ನ ಏನಲ್ಗೆ ಬರೀ ನಲ್ವತ್ ಪರ್ಸೆಂಟ್ ಜನಕ್ಕೆ ಮಾತ್ರ ಹಣ ಬಂದಿರುವಂತದ್ದು. ಇನ್ನ ಒಂದು ಎಪ್ಪತ್ತರಿಂದ ಎಂಬತ್ತು ಲಕ್ಷ ಜನಕ್ಕೆ ಹಣ ಬಂದಿಲ್ಲ. ಸೊ ಹಾಗಾದ್ರೆ ಇವತ್ತು ಆ ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಗೃಹಲಕ್ಷ್ಮಿ ಎರಡ್ ಸಾವಿರ ರೂಪಾಯಿ ಅಂತ? ಇವಾಗ ಏನು ಇವಾಗ ಬಂದಿರೋರು ಕೆಲವರು ಹೇಳಿರ್ತಾರೆ ನಮ್ಗ್ ಹಣ ಬಂದಿದೆ ಅಂತ, ಕೆಲವ್ರಿಗೆ ಬಂದಿರಲ್ಲ. ಅವ್ರು ಇದೇನಪ್ಪಾ ಇದು ನಮ್ಗೆ ಮಾತ್ರ ಹಣ ಬಂದಿಲ್ಲ, ನಮ್ಗೆ ಯಾಕೆ ಬಂದಿಲ್ಲ ಅಂತ ತುಂಬಾ ಟೆನ್ಷನ್ ತಗೊಂಡಿರ್ತೀರಾ. ಸೊ ಅಂತವ್ರಿಗೆಲ್ಲ ಇವತ್ತಿನ ಒಂದು ವಿಡಿಯೋದಲ್ಲಿ ಕ್ಲಾರಿಟಿ ಸಿಗುತ್ತೆ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ, ಎಲ್ಲರ ಮನೆ ಮೀಟರ್ ಬೋರ್ಡ್ ಮೇಲೆ ಯು ಎಚ್ ಐ ಡಿ ಅಂತ ಒಂದು ಸ್ಟಿಕ್ಕರ್ ನ ಅಂಟಿಸ್ಬಿಟ್ಟು ಹೋಗಿದ್ದಾರೆ. ನಿಮ್ಮ ಮನೆಗೆ ಕರೆಂಟ್ ಬಿಲ್ ಕೊಡಕ್ ಬರ್ತಾರಲ್ವಾ ಬೆಸ್ಕಾಮ್ ಇಂದ, ಸೊ ಅವ್ರೇನೆ ನಿಮ್ಮ ಮೀಟರ್ ಬೋರ್ಡ್ ಹತ್ರ ಅಂಟಿಸ್ಬಿಟ್ಟು ಹೋಗಿರ್ತಾರೆ. ಮತ್ತೆ ನಿಮ್ಗೆಲ್ಲ ಡೌಟ್ ಇರುತ್ತೆ, ಏನಕ್ಕೆ ಈ ಒಂದು ಸ್ಟಿಕ್ಕರ್ ನ ಅಂಟಿಸ್ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು. ಮತ್ತೆ ಆ ಸ್ಟಿಕ್ಕರ್ ಮೇಲೆ ಈ ಸ್ಟಿಕ್ಕರ್ ನ ತೆಗಿಯಬೇಡಿ ಅಂತ ಕೂಡ ಹಾಕಿದ್ದಾರೆ. ಸೊ ಏನಕ್ಕೆ ಇದು ಹಾಕಿರೋದು ಅಂತ ನಿಮ್ಗೆಲ್ಲ ಟೆನ್ಷನ್ ತಗೊಂಡಿರ್ತೀರಾ. ಸೊ ಅದ್ರ ಬಗ್ಗೆನೂ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಇವಾಗ ನಿಮ್ ಮನೆ ಹತ್ರ ಎಲ್ಲ ಜನಗಣತಿಗ್ ಬರ್ತಾ ಇದ್ದಾರೆ. ಸೊ ಇವಾಗ ಜನಗಣತಿಗ್ ಬರ್ತಾ ಇರೋರು ಒಂದೆರಡ್ ಕ್ವಶನ್ ಅಂತೂ ಕೇಳ್ತಾ ಇಲ್ಲ, ಒಂದ್ ಹತ್ತರಿಂದ ಇಪ್ಪತ್ ಕ್ವಶನ್ ಅಂತೂ ಖಂಡಿತವಾಗ್ಲೂ ಕೇಳ್ತಿದ್ದಾರೆ. ಪರ್ಸನಲ್ ಎಲ್ಲ ಕೇಳ್ತಿದ್ದಾರೆ. ಅಂದ್ರೆ ನಿಮ್ ಮನೇಲಿ ಕಾರ್ ಇದ್ಯಾ, ನೀವೇನ್ ಕೆಲ್ಸ ಮಾಡ್ತೀರಾ, ಇನ್ಕ್ಲೂಡಿಂಗ್ ನೀವು ಕೆಲ್ಸ ಮಾಡ್ತಾ ಇಲ್ಲ ಅಂದ್ರೆ ಯಾಕ್ ಕೆಲ್ಸಕ್ ಹೋಗ್ತಾ ಇಲ್ಲ, ನಿಮ್ ಹಸ್ಬೆಂಡ್ ಏನ್ ಕೆಲ್ಸ ಮಾಡ್ತಾ ಇದ್ದಾರೆ, ನಿಮ್ ಮನೇಲಿ ಇವಾಗ ಹಳ್ಳಿ ಕಡೆ ಆದ್ರೆ ನಿಮ್ ಮನೇಲಿ ಹಸು ಇದ್ಯಾ, ಕುರಿ ಇದ್ಯಾ, ಮೇಕೆ ಇದ್ಯಾ, ಈ ತರ ಎಲ್ಲ ಸಿಕ್ಕಾಪಟ್ಟೆ ಕ್ವಶನ್ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆಲ್ಲ ನೀವು ಪರ್ಟಿಕ್ಯುಲರ್ ಆಗಿ ಆನ್ಸರ್ ಮಾಡ್ಬೇಕಾ ಮಾಡ್ಬಾರ್ದಾ ಅನ್ನೋದಕ್ಕೆ ಕಂಪ್ಲೀಟ್ ಆಗಿ ಇವತ್ತು ನಾನು ಈ ವಿಡಿಯೋದಲ್ಲಿ ತುಂಬಾ ಸರಳವಾಗಿ ಉತ್ತರ ಕೊಟ್ಬಿಡ್ತೀನಿ. ಸೊ ನೀವೆಲ್ಲೂ ನೀವೇನ್ ಮಾಡ್ಬೇಕಂತ ಅಂದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಸ್ಟಾರ್ಟಿಂಗ್ ಟು ಎಂಡ್ ವರ್ಗುನು ವಿಡಿಯೋನ ನೋಡ್ಬೇಕು. ಯಾಕಂದ್ರೆ ಇದನ್ನ ನೀವು ಕೂಡ ತಿಳ್ಕೊಳ್ಳೇಬೇಕು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಮತ್ತೆ ಹಾಗಿದ್ರೆ ಇನ್ನು ನೀವೆಲ್ಲ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಮತ್ತೆ ಮೊದ್ಲಿಗೆ ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ Savitha Diaries YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಲ್ಲಿವರೆಗೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ, ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಅವ್ರೆಲ್ರಿಗೂ thank you so much ಅಂತ ಹೇಳ್ತಾ ಬನ್ನಿ ಇವಾಗ ಪಟಂತ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡೋಣ. ಇವಾಗ ಮತ್ತೆ ಯಾಕೆ ಗೃಹಲಕ್ಷ್ಮಿ ಹಣ ಆ, ಬಿಡುಗಡೆ ಮಾಡಿದ್ದಾರೆ ಅಂತ ನೀವು ಕೇಳೋದಾದ್ರೆ, ಇವಾಗ ಏನ್ ಮತ್ತೆ ನಿಮ್ಗೇನ್ ಇಪ್ಪತ್ತ್ ಮೂರನೇ ಕಂತಿನ ಹಣ ಏನ್ ಬಿಡುಗಡೆ ಮಾಡ್ಬಿಟ್ಟು ಅವ್ರು ಕೊಡ್ತಾ ಇಲ್ಲ. ಏನ್ ಇಪ್ಪತ್ತೆರಡನೇ ಕಂತಿನ ಹಣ ಇದೆಯಲ್ವಾ, ಅದು ಎರಡನೇ ಹಂತ ಅಂತ, ಎರಡನೇ ಹಂತದಲ್ಲಿ ನಿನ್ನೆ ಸಂಜೆ ಬಿಡುಗಡೆ ಆಗಿದೆ. ಅಂದ್ರೆ ಇವಾಗ ಗೃಹಲಕ್ಷ್ಮಿ ಹಣ ಮೊದ್ಲು ಮೊದ್ಲು ತರ ಏನು ಎಲ್ರಿಗೂ ಒಟ್ಟಿಗೆ ಆಗ್ತಾ ಇಲ್ಲ. ಈಗ ಹಂತ ಅಂದ್ರೆ ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಈ ತರ ಬಿಡುಗಡೆ ಮಾಡ್ತಾ ಇದ್ದಾರೆ. ಈಗೇನು ನಾಲ್ಕ್ ದಿನದ ಹಿಂದೆ ನಾನು ವಿಡಿಯೋ ಮಾಡಿದ್ದೆ ಅಲ್ವಾ, ಅವಾಗ ಬಿಡುಗಡೆ ಮಾಡಿದ್ರಲ್ವಾ, ಅವಾಗ ಕೇವಲ ಮೂರ್ ದಿನ ಹಾಕಿದ್ರು ಅಷ್ಟೇನೆ. ಇವಾಗ ನೀವು ಅಬ್ಸರ್ವ್ ಮಾಡಿರ್ಬೋದು, ನಿನ್ನೆ ಎಲ್ಲ ಯಾವ್ದೇ ರೀತಿ ಗೃಹಲಕ್ಷ್ಮಿ ಹಣ ಎರಡ್ ಸಾವಿರ ರೂಪಾಯಿ ಬಂದೇ ಇಲ್ಲ ಯಾರಿಗೂನು. ಸೊ ಅಂದ್ರೆ ಮೂರ್ ದಿನ ಹಾಕಿದ್ದಾರೆ. ಈಗ ಮತ್ತೆ ಅಗೇನ್ ಒಂದ್ ನಾಲ್ಕ್ ದಿನ ಸ್ಟಾಪ್ ಮಾಡಿರ್ತಾರೆ. ಇವಾಗ ಮತ್ತೆ ಇವಾಗ ನಿನ್ನೆ ಸಂಜೆ ಎರಡನೇ ಹಂತ ಅಂತ ಬಿಡುಗಡೆ ಮಾಡಿದ್ದಾರೆ. ಇವಾಗ ಇವತ್ತು ಮುಖ್ಯವಾಗಿ ಯಾವ್ಯಾವ ಜಿಲ್ಲೆಗಳಿಗೆ ಹಾಕ್ತಾರೆ ಅಂತ ನೀವು ಕೇಳೋದಾದ್ರೆ ಎಲ್ಲಾ ಜಿಲ್ಲೆಗಳಿಗೂ ಹಾಕ್ತಾರೆ ಗೃಹಲಕ್ಷ್ಮಿ ಹಣ ಎರಡ್ ಸಾವಿರ ರೂಪಾಯಿ. ಅಂದ್ರೆ ಮೇನ್ ಬಂದು ಈ ಮಂಡ್ಯ, ಮೈಸೂರ್, ರಾಯಚೂರ್, ಹಾಸನ ಈ ತರ ಈ ಸೈಡ್, ತುಮಕೂರು ಈ ಸೈಡ್ ಜನ ಅಂದ್ರೆ ಆ ಈಗ ಈ ಕಡೆ ಎಲ್ಲ ತುಂಬಾ ಬಹಳ ಕಮ್ಮಿ ಜನಕ್ಕೆ ಬಂದಿರೋ ಅಂತದ್ದು ಹಣ. ಸೊ ಅದಕ್ಕೆ ಇವಾಗ ಈ ಸೈಡ್ ಇರೋ ಜನಗಳಿಗೆಲ್ಲ ಆ, ಹಾಕ್ತಾರೆ ಹಣ, ಗೃಹಲಕ್ಷ್ಮಿ ಹಣ ಎರಡ್ ಸಾವಿರ ರೂಪಾಯಿ. ಮತ್ತೆ ಇವಾಗ ನಿನ್ನೆ ಏನು ನಿನ್ನೆ ಬಿಡುಗಡೆ ಆಗಿ ಹಾಕಕ್ಕೆ ಸ್ಟಾರ್ಟ್ ಮಾಡಿದಾರಲ್ವಾ, ಮತ್ತೆ ಇವತ್ತು ನಾಳೆ ಹಾಕ್ತಾರೆ, ಮತ್ತೆ ಅಗೈನ್ ಸ್ಟಾಪ್ ಮಾಡ್ತಾರೆ ಇನ್ನ ಒಂದ್ ವಾರ, ಮತ್ತೆ ನಾಲ್ಕೈದ್ ದಿವಸ ಬಿಟ್ಟು ಮತ್ತೆ ಮೂರನೇ ಹಂತ ಅಂತ ಬಿಡುಗಡೆ ಮಾಡ್ತಾರೆ. ಸೊ ಅವಾಗ ಕಂಪ್ಲೀಟ್ ಆಗಿ ಎಲ್ರಿಗೂನು ಗೃಹಲಕ್ಷ್ಮಿ ಹಣ ಕೊಟ್ಟಿ ಕ್ಲಿಯರ್ ಮಾಡ್ತಾರೆ. ಸೊ ಇವಾಗೆಲ್ಲ ನೀವು ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಕೆಲವರು ತುಂಬಾ ಟೆನ್ಷನ್ ತಗೊಂಡ್ಬಿಟ್ಟಿದ್ದಾರೆ. ಕೆಲವರು ನನ್ಗೇನೆ ಸ್ವಲ್ಪ ಜನ ಕೇಳಿದ್ದಾರೆ, ಎಲ್ಲಾ ಕಡೆನೂ ಬಂದಿದೆ, ನೀವು ನೋಡಿದ್ರೆ ಅವತ್ತೇನೆ ಎಲ್ರಿಗೂ ಹಾಕ್ತಾರೆ ಅಂತ ಹೇಳಿದ್ರಿ ಅಂತ. ನಾನ್ ಹೇಳಿದವತ್ತು ಐವತ್ತರಿಂದ ಅರವತ್ ಪರ್ಸೆಂಟ್ ಜನಕ್ಕೆ ಹಾಕ್ತಾರೆ ಅಂತ ಹೇಳಿದ್ದು. ಬಟ್ ಇವಾಗ ಮೊದ್ಲು ತರ ಅಲ್ಲ, ಈ ತರ ಹಂತ ಹಂತವಾಗಿ ಬಿಡುಗಡೆ ಮಾಡಿ ಹಾಕ್ತಿರೋ ಅಂತದ್ದು. ಸೊ ಅದಕ್ಕೆ ಯಾರು ಟೆನ್ಷನ್ ತಗೊಂಬೇಡಿ. ಇವಾಗ ಮತ್ತೆ ನಿಮ್ಗೆ ದೀಪಾವಳಿ ಹತ್ತತ್ರನೇ ಆಗ್ಬಿಡುತ್ತೆ, ಮೂರನೇ ಹಂತ ಬಿಡುಗಡೆ ಆಗಿ ಎಲ್ರಿಗೂನು ಹಣ ಹಾಕೋ ಅಷ್ಟ್ರಲ್ಲಿ ದೀಪಾವಳಿ ಹಬ್ಬನೇ ಬಂದ್ಬಿಡುತ್ತೆ. ಸೊ ಅಷ್ಟ್ರಲ್ಲಿ ಮೂರನೇ ಹಂತ ಏನ್ ಬಿಡುಗಡೆ ಆಗುತ್ತಲ್ವಾ, ಆವಾಗ ಕಂಪ್ಲೀಟ್ ಆಗಿ ಎಲ್ಲಾ ಜಿಲ್ಲೆ ಮಹಿಳೆಯರಿಗೂನು ಗೃಹ ಗೃಹಲಕ್ಷ್ಮಿ ಹಣ ಎರಡ್ ಸಾವಿರ ರೂಪಾಯಿ ಖಂಡಿತವಾಗ್ಲೂ ಬರುತ್ತೆ. ಯಾರು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಕೆಲವ್ರಿಗೆ ಬೇಗ ಬಂದಿರತ್ತೆ, ಅವರೆಲ್ಲ ಹೇಳಿರ್ತಾರೆ ಬಂದಿರೋರು. ಸೊ ಇನ್ನ ಕೆಲವ್ರಿಗೆ ಇವತ್ತು ಬರುತ್ತೆ, ಇವ್ರು ಹೋಗ್ಬಿಟ್ಟು ಇನ್ನು ಕೆಲವ್ರಿಗೆ ಹೇಳ್ತಾರೆ. ಸೊ ಖಂಡಿತವಾಗ್ಲೂ ಮೂರನೇ ಹಂತ ಕಂಪ್ಲೀಟ್ ಆಗೋ ಅಷ್ಟ್ರಲ್ಲಿ ಎಲ್ಲಾ ಮಹಿಳೆಯರಿಗೂ ಹಣ ಬಂದಿರುತ್ತೆ ಗೃಹಲಕ್ಷ್ಮಿದು, ಬರೀ ಇಪ್ಪತ್ತೆರಡನೇ ಕಂತಿಂದು ಮಾತ್ರ. ಮತ್ತೆ ನೀವೆಲ್ರೂ ಕೇಳ್ತೀರಾ, ಹಾಗಾದ್ರೆ ಇಪ್ಪತ್ತ್ ಮೂರನೇ ಕಂತಿಂದು ಇನ್ನೂ ಬಿಡುಗಡೆ ಆಗಿಲ್ವಾ, ಇಪ್ಪತ್ತ್ ಮೂರನೇ ಕಂತಿಂದು ಯಾವಾಗ ಕೊಡ್ತಾರೆ ನಮ್ಗೆ ಅಂತ. ನಿಜವಾಗ್ಲೂ ಅದ್ರ ಬಗ್ಗೆ ಒಂದ್ ಸಣ್ಣ ಐಡಿಯಾ ಕೂಡ ಇಲ್ಲ, ಅದು ಯಾವಾಗ ಬಿಡುಗಡೆ ಮಾಡ್ತಾರೆ ಯಾವಾಗ ಕೊಡ್ತಾರೆ ಅಂತ ಒಂದ್ ಸಣ್ಣ ಐಡಿಯಾ ಕೂಡ ಇಲ್ಲ. ಸೊ ಇಪ್ಪತ್ತ್ ಮೂರನೇ ಕಂತಿಂದು ಹಣದ ಬಗ್ಗೆ ಏನಾದ್ರೂ ನನ್ಗೆ ಇನ್ಫಾರ್ಮೇಶನ್ ಸಿಕ್ತು ಅಂದ್ರೆ ಖಂಡಿತವಾಗ್ಲೂ ನಾನ್ ನಿಮ್ಗೆ ಅದ್ರ ಬಗ್ಗೆನೂ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಇದಾಗಿತ್ತು ಗೃಹಲಕ್ಷ್ಮಿ ಯೋಜನೆಯ ಒಂದು ಪುಟ್ಟ ಅಪ್ಡೇಟ್. ಸೊ ಬನ್ನಿ ಇವಾಗ ನೆಕ್ಸ್ಟ್ ಏನು ಯು ಎಚ್ ಐ ಡಿ ಅಂತ ಸ್ಟಿಕ್ಕರು ನಿಮ್ಮ ಮನೆಯ ಮೀಟರ್ ಬೋರ್ಡ್ ಮೇಲೆ ಅಂಟಿಸಿ ಹೋಗಿದ್ದಾರೆ ಅಲ್ವಾ. ಸೊ ಫಸ್ಟ್ ನಾನು U H I D full form ಹೇಳ್ಬಿಡ್ತೀನಿ.
Unique household identification number ಅಂತ. ಸೊ ಏನಪ್ಪಾ ಇದು unique household identification number ಅಂತ ಅಂದ್ರೆ, ಇಲ್ಲಿ ಒಂದು ನಂಬರ್ ಬರ್ದಿರ್ತಾರೆ ಈ ಸ್ಟಿಕ್ಕರ್ ಮೇಲೆ. ಸೊ ಎಲ್ಲಾ ಮನೆಗಳಿಗೂ ಒಂದೇ ನಂಬರ್ ಇರಲ್ಲ, ಪ್ರತಿ ಒಂದು ಮನೆಗೂ ಒಂದೊಂದ್ ನಂಬರ್ ಇರುತ್ತೆ. ಸೊ ಈ ಸ್ಟಿಕ್ಕರ್ಗೂ ಈ ಜನಗಣತಿಗ್ ಬರ್ತಿದಾರಲ್ವಾ ಇವಾಗ, ಇದಕ್ಕೂನು ಸಂಬಂಧ ಇದೆ. ಏನಪ್ಪಾ ಅಂತಂದ್ರೆ, ಈ ಏನು ಸ್ಟಿಕ್ಕರ್ ಮೇಲೆ ನಂಬರ್ ಬರ್ದಿರ್ತಾರಲ್ವಾ, ಒಂದೊಂದ್ ಮನೆಗೆ ಒಂದೊಂದ್ ನಂಬರು. ಸೊ ಇವಾಗ ಜನಗಣತಿಗ್ ಬರ್ತಿದಾರಲ್ವಾ, ಸೊ ಅವ್ರು ಬಂದಾಗ ಕೇಳ್ತಾರೆ ನಿಮ್ಗೆ, ನಿಮ್ ಮನೇಲಿ ಮೊದ್ಲಾಗಿದ್ರೆ ಜನಗಣತಿ ಹೇಗಿರ್ತಿತ್ತು ಅಂತ ಅಂದ್ರೆ, ನಿಮ್ ಹೆಸ್ರೇನು, ನಿಮ್ ಮನೇಲಿ ಎಷ್ಟ್ ಜನ ಇದ್ದೀರಾ, ಆ ಮತ್ತೆ ನಿಮ್ದು ಎ ಪಿ ಎಲ್ ಕಾರ್ಡಾ, ಬಿ ಪಿ ಎಲ್ ಕಾರ್ಡಾ, ಸೊ ಇಷ್ಟು ಸಿಂಪಲ್ ಆಗಿ ಇಷ್ಟು ಕೇಳ್ಬಿಟ್ಟು ಮುಗಿಸ್ಬಿಡ್ತಾ ಇದ್ರು. ಬಟ್ ಇವಾಗ ಹಂಗಲ್ಲ. ಇವಾಗ ಸೊ ಸರ್ಕಾರನೇ ಹೇಳಿರೋಂಥದ್ದು ಇದು. ಸೊ ಸರ್ಕಾರನೇ ಈ ತರ ಜನಗಣತಿ ಮಾಡಕ್ಕೆ ಹೇಳಿರೋಂಥದ್ದು. ಇವಾಗ ಹೆಂಗ್ ಕೇಳ್ತಿದಾರಂತ ಅಂದ್ರೆ, ನಿಮ್ ಮನೇಲಿ ಎಷ್ಟ್ ಜನ ಇದ್ದೀರಾ, ನೀವೇನ್ ಕೆಲ್ಸ ಮಾಡ್ತೀರಾ, ನಿಮ್ ಹಸ್ಬೆಂಡ್ ಏನ್ ಕೆಲ್ಸ ಮಾಡ್ತಾರೆ, ಮತ್ತೆ ನಿಮ್ ಮನೇಲಿ ಸ್ವಂತ ಮನೇನಾ ಇಲ್ಲ ಬಾಡ್ಗೆ ಮನೇನಾ, ನಿಮ್ ಮನೇಲಿ ಕಾರ್ ಇದ್ಯಾ, ಕಾರ್ ಇದ್ರೆ ಎಷ್ಟ್ ಕಾರ್ ಇದೆ, ಬೈಕ್ ಇದ್ಯಾ, ಬೈಕ್ ಎಷ್ಟ್ ಇದೆ, ಮತ್ತೆ ನಿಮ್ ಮನೇಲಿ ಕೆಲವ್ರ ಕೆಲವರಂತೂ ಈ ಬೆಂಗ್ಳೂರ್ ಸೈಡು ನಿಮ್ ಮನೇಲಿ ಚಿನ್ನ ಎಷ್ಟಿದೆ, ಈ ತರ ಎಲ್ಲ ಒಂದು ಪರ್ಸನಲ್ ಕ್ವಶನ್ಸ್ ಎಲ್ಲ ತುಂಬಾ ಕೇಳ್ ಕೇಳ್ತಾ ಇದ್ದಾರೆ. ಆ ಸೊ ಕೆಲವರು ಈ ಬೆಂಗ್ಳೂರ್ ಕಡೆ ಅಂತೂನು ಕೆಲವರು ಯಾರೂನು ಈ ಸಮೀಕ್ಷೆನ ಅಟೆಂಡೇ ಮಾಡ್ತಾ ಇಲ್ಲ. ನಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ಎಲ್ಲ ಯಾಕೆ ಕೇಳ್ತಾ ಇದ್ದೀರಾ ನೀವು, ಅದೇನಾಗುತ್ತೋ ಆಗ್ಲಿ, ನಾವು ಯಾವ್ದಕ್ಕೂ ಆನ್ಸರ್ ಮಾಡಲ್ಲ ಅಂತ. ಸೊ ಇವಾಗ ನಾನು ಇದಕ್ ಮುಂಚೆ ನ್ಯೂಸೇ ನೋಡ್ತಾ ಇರ್ಲಿಲ್ಲ ಫ್ರೆಂಡ್ಸ್. ಏನಂದ್ರೆ ಈಗ ಇತ್ತೀಚೆಗೆ ಈಗ ನಿನ್ನೆ ಮೊನ್ನೆ ನಾನು ನ್ಯೂಸ್ ನೋಡ್ಬೇಕಾದ್ರೆ, ಸೊ ಈ ತರ ಜನಗಣತಿಗ್ ಬರ್ದಲೇ ಇರೋ ಜನಗಣತಿಗ್ ಬರ್ತಿದಾರಲ್ವಾ, ಸೊ ಅವ್ರಿಗೆಲ್ಲ ಕರೆಕ್ಟ್ ಆಗಿ ಇವ ಎಕ್ಸ್ಪೆಷಲ್ ಆಗಿ ಬೆಂಗಳೂರ್ ಕಡೆ ಯಾರು ಕರೆಕ್ಟ್ ಆಗಿ ಆನ್ಸರ್ ಮಾಡ್ತಾ ಇಲ್ಲ, ತುಂಬಾ ಕಸಿಬಿಸಿ ಪಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಮೊನ್ನೆ ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸರ್ ಅವರು ಒಂದು ಮೀಟಿಂಗ್ ಕರೆದಿರೋ ಅಂತದ್ದು. ಮೀಟಿಂಗ್ ಕರ್ದಿ ಅವ್ರು ಏನ್ ಹೇಳ್ತಿದ್ದಾರೆ ಅಂತ ಅಂದ್ರೆ, ಸೊ ಇಷ್ಟೊಂದ್ ಕ್ವಶನ್ ಎಲ್ಲ ಕೇಳೋದಕ್ಕೆ ಅವ್ರಿಗೂ ಕೂಡ ಆನ್ಸರ್ ಮಾಡೋದಕ್ಕೆ ಇರ್ಸು ಮುರ್ಸು ಆಗ್ತಿದೆ ಸ್ವಲ್ಪ. ಸೊ ಅವರು ಪರ್ಸನಲ್ ಆಗಿ ಎಲ್ಲದಕ್ಕೂ ಆನ್ಸರ್ ಮಾಡ್ಬೇಕು ಅಂತಾನೆ ಏನಿಲ್ಲ, ಬಟ್ ಕೆಲವೊಂದಕ್ಕಾದ್ರೂನು ಅವ್ರು ಕೇಳೋ ಇದಕ್ಕೆ ಆನ್ಸರ್ ಮಾಡ್ಲೇಬೇಕು, ಇನ್ ಕೆಲವೊಂದಕ್ಕೆ ಆನ್ಸರ್ ಮಾಡ್ದಿದ್ರು ನಡೆಯುತ್ತೆ ಅಂತ ಅವರೇ ಹೇಳಿರೋ ಅಂತದ್ದು. ಸೊ ಅದಕ್ಕೆ ನೀವು ನಿಮ್ಮ ಪರ್ಸನಲ್ ಅಂದ್ರೆ ಈ ತರ ಚಿನ್ನ ನಿಮ್ ಮನೇಲಿ ಎಷ್ಟಿದೆ, ಎಷ್ಟ್ ಕೆಜಿ ಇದೆ, ಎಷ್ಟ್ ಮಾಡ್ಕೊಂಡಿದೀರಾ ಅಂತ ಆತರ ಎಲ್ಲ ಕೇಳಿದ್ರೆ ಎಂತವ್ರಿಗೂನು ಕೋಪ ಬರೋದು ಸಹಜನೇ. ಯಾಕಂದ್ರೆ ಇವ್ರೇನ್ ಜನಗಣತಿಗ್ ಬಂದಿದಾರಾ ಇಲ್ಲ ಬೇರೆ ಏನಾದ್ರೂ ಮೋಸ ಮಾಡಕ್ ಏನಾದ್ರು ಬಂದಿದಾರಾ ಅಂತ ಆಲ್ಮೋಸ್ಟ್ ಎಲ್ರಿಗೂ ಭಯ ಆಗೋದು ಸಹಜನೇ. ಸೊ ಅದಕ್ಕೇನೆ sir D K Shivakumar sir ಅವರು ಈ ರೀತಿ ಹೇಳಿದ್ದಾರೆ ಮೊನ್ನೆ ಮೀಟಿಂಗ್ ಕರೆದ್ಬಿಟ್ಟು. ಸೊ ನೀವ್ ಯಾರು ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಿಮ್ಗೆ ಎಷ್ಟು ಕಂಫರ್ಟಬಲ್ ಆಗಿ ಆನ್ಸರ್ ಮಾಡ್ಬೇಕು ಅನ್ಸುತ್ತೋ ಅಷ್ಟಕ್ಕೆ ನೀವು ಆನ್ಸರ್ ಮಾಡಿ. ಇನ್ ಕೆಲವೊಂದು ನಿಮ್ಗೆ ಏನಾದ್ರು ಅನ್ಕಂಫರ್ಟಬಲ್ ಅನ್ಸ್ತು ಅಂದ್ರೆ ಅದಕ್ಕೆ ಆನ್ಸರ್ ಮಾಡೋ ಅವಶ್ಯಕತೆ ಏನಿಲ್ಲ, ಆಯ್ತಾ? ಯಾಕೆ ಅಂತಂದ್ರೆ ಇವಾಗ ಯಾಕೆ ಈ ತರ ಮಾಡ್ತಿದ್ದಾರೆ ಅಂತ ನೀವು ಕೇಳೋದಾದ್ರೆ, ಇವಾಗ ಮತ್ತೆ ಇವಾಗ ಮತ್ತೆ ಎಲೆಕ್ಷನ್ ಬರ್ತಿದೆ ಅಲ್ವಾ? ಸೊ ಆ ಎಲೆಕ್ಷನ್ ಅಲ್ಲಿ ಮತ್ತೆ ಮುಂದೆ ಹೊಸ ಯೋಜನೆಗಳನ್ನ ತರ್ಬೇಕು ಅಂತ ಸರ್ಕಾರ ಪ್ಲಾನ್ ಮಾಡ್ತಿದೆ. ಸೊ ಆ ಹೊಸ ಯೋಜನೆಗಳಿಗೆ ಇವಾಗ ಎಷ್ಟೋ ಜನ, ತುಂಬಾ ಜನ ಆ ಈ ಸುಳ್ಳು ಹೇಳ್ಬಿಟ್ಟು ಬಿ ಪಿ ಎಲ್ ಕಾರ್ಡ್ಗಳು ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ. ಆ ಹೆಂಗ್ ಬೇರೆ ರಾಜ್ಯಕ್ಕೆ ಹೋಲ್ಸ್ಕೊಂಡ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಲ್ಮೋಸ್ಟ್ ಒಂದು ಎಂಬತ್ percent eighty percent B P L card ದಾರರೇ ಇದ್ದಾರೆ. ಬರೀ ಇನ್ ಟ್ವೆಂಟಿ ಪರ್ಸೆಂಟ್ ಮಾತ್ರ ಎ ಪಿ ಎಲ್ ಕಾರ್ಡ್ ಅವ್ರು ಇದ್ದಾರೆ. ಬಟ್ ಬೇರೆ ರಾಜ್ಯದಲ್ಲಿ ಎಂಬತ್ ಪರ್ಸೆಂಟ್ ಎಪ್ಪ ಎಪ್ಪತ್ತರಿಂದ ಎಂಬತ್ percent A P L card ಅವರು ಇದ್ರೆ ಬರೀ twenty percent B P L card ಅವ್ರು ಇದ್ದಾರೆ. ಅಲ್ಲಿಗೆ ನೀವೇ ಯೋಚನೆ ಮಾಡಿ, ನಮ್ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜನ ಅಷ್ಟೊಂದು ಕಡು ಬಡವರು ಇದ್ದಾರಾ ಅಂತ ಸರ್ಕಾರನೇ ಒಂದ್ಸಲಿ ಯೋಚನೆ ಮಾಡೋಂಗ ಆಗ್ಬಿಟ್ಟಿದೆ. ಸೊ ಅದ್ರಿಂದ ಇವಾಗ ಇದು ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ಇವಾಗ ನೆಕ್ಸ್ಟ್ ಏನಾದ್ರು ಒಂದ್ ಹೊಸ ಯೋಜನೆ ಕೊಡ್ಬೇಕು ಅಂತ ನಿಮ್ದು ಏನಾದ್ರು ಆ ನಂಬರ್ ಅಲ್ಲಿ ನಿಮ್ದು ಏನು ಸ್ಟೋರ್ ಆಗಿರುತ್ತಲ್ವಾ ನಿಮ್ದು ಡೇಟಾ, ಸೊ ಅದನ್ನ ಹಾಕ್ಬಿಟ್ರೆ ಸಾಕು, ನಿಮ್ದು ಕಂಪ್ಲೀಟ್ ಇನ್ಫಾರ್ಮೇಶನ್ ತೋರ್ಸ್ಬಿಡುತ್ತೆ. ಅದ್ರಲ್ಲಿ ನೀವು ಬಡೂರ, ಆ ಸಾವ್ಕಾರ, ನೀವು ನಿಮ್ಮ ಪರಿಸ್ಥಿತಿ ಹೇಗಿದೆ, ನಿಮ್ಗೆ ಈ ಯೋಜನೆ ಕೊಡ್ಬೋದಾ ಕೊಡ್ಬಾರ್ದಾ ಅನ್ನೋದ್ರ ಬಗ್ಗೆ ಫುಲ್ ಕಂಪ್ಲೀಟ್ ಇನ್ಫಾರ್ಮೇಶನ್ ಅಲ್ಲಿ ಬಂದ್ಬಿಡುತ್ತೆ. ಸೊ ಅವಾಗ ಆ, ಸಿಗಾಕೊಂಡ್ಬಿಡ್ತಾರೆ ಎಷ್ಟು ಜನ ಇವಾಗ ಏನು ಸುಳ್ಳೇಳಿ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡಿದಾರಲ್ವಾ, ಅವರೆಲ್ಲ ಸಿಗಾಕೊಂಡ್ಬಿಡ್ತಾರೆ. ಈಗ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನಗಳಿಗೆ, ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಕೊಡ್ತಿದ್ದಾರೆ. ಅದ್ರಲ್ಲಿ ಎಷ್ಟು ಜನ ಬಡವರಿದ್ದಾರೆ ಗೊತ್ತಿಲ್ಲ ಅಲ್ವಾ? ಸೊ ಬಟ್ ಇವಾಗ ಗೊತ್ತಾಗ್ಬಿಡುತ್ತೆ ಯಾರೆಲ್ಲ ಮೋಸ ಮಾಡಿ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ ಅಂತ. ಸೊ ಇದ್ರಲ್ಲಿ ಬೇಜಾರ್ ಪಟ್ಕೊಳ್ಳೋ ಅಂತದ್ ಏನೂ ಇಲ್ಲ. ನಮ್ ಸರ್ಕಾರ ತುಂಬಾ ಒಳ್ಳೆ ಕೆಲ್ಸನೇ ಮಾಡ್ತಿದೆ. ಯಾಕಂದ್ರೆ ಯಾರಿಗೆ ಅಗತ್ಯ ಇದೆ ಅವ್ರಿಗೆ ಹೋದ್ರೆ ತುಂಬಾ ಸಂತೋಷ ಆಗುತ್ತೆ, ಅವರಿಗೆ ತುಂಬಾ ಯೂಸ್ಫುಲ್ ಅನ್ಸುತ್ತೆ. ಯಾಕಂದ್ರೆ ಇವಾಗ ಎಷ್ಟು ಎಲ್ಲಾ ಜನಗಳಿಗೂ ಗೃಹಲಕ್ಷ್ಮಿ ಹಣ ಕೊಡ್ತಿದಾರಾ, ಸೊ ಅದ್ರಿಂದ ಏನಾಗ್ತಿದೆ, ಡಿಲೇ ಆಗ್ತಿದೆ. ಇವಾಗ ನೋಡಿ, ಐದ್ ತಿಂಗ್ಳಾಯ್ತು ನಿಮ್ಗೆ ಹತ್ ಸಾವಿರ ರೂಪಾಯಿ ಬರ್ಬೇಕಿತ್ತು, ಅಲ್ಲಿಗೆ ಐದನೇ ಐದ್ ತಿಂಗ್ಳಲ್ಲಿ ನಿಮ್ಗೆ ಕೊಟ್ಟಿರೋದೇ ಒಂದ್ ತಿಂಗ್ಳು, ಇನ್ನ ಎಂಟ್ ಸಾವಿರ ರೂಪಾಯಿ ನಿಮಗ್ ಬಾಕಿ ಇದೆ. ಸೊ ಅದೇ ಕಡಿಮೆ ಜನಗಳಿಗೆ ಕಡಿಮೆ ಆದಷ್ಟುನು ಸೊ ಆ ಸರ್ಕಾರ ಕೂಡ ಹಣ ಟೈಮ್ ಟೈಮ್ಗೆ ಹಾಕ್ಬೋದು, ಪ್ರತಿ ತಿಂಗ್ಳುನು ಹಾಕಕ್ಕೆ ಟ್ರೈ ಮಾಡ್ಬೋದು. ಸೊ ಇದ್ರಿಂದ ಆ ಯಾರಿಗೆ ಅಗತ್ಯ ಇದೆ ಅವರಿಗೆ ಹೋದ್ರೆ ತುಂಬಾ ಒಳ್ಳೇದ್ ಅನ್ಸುತ್ತೆ, ತುಂಬಾ ಅವ್ರಿಗೆ ಕೂಡ ಯೂಸ್ಫುಲ್ ಅನ್ಸುತ್ತೆ. ಸೊ ಅದ್ರಿಂದ ಇವಾಗ ಮುಂದೆ ಬರೋ ಯೋಜನೆಗೆ, ಈಗ ಎಲೆಕ್ಷನ್ ಆದ್ಮೇಲೆ ಏನ್ ಹೊಸ ಯೋಜನೆಗಳು ತರ್ಬೇಕು ಅಂತ ಸರ್ಕಾರ ಪ್ಲಾನ್ ಮಾಡ್ತಿದೆ ಅಲ್ವಾ, ಸೊ ಆ ಯೋಜನೆಗಳಲ್ಲಿ ಯಾರಿಗೆ ಕೊಡ್ಬೇಕು ಯಾರಿಗೆ ಕೊಡಬಾರ್ದು ಅನ್ನೋದನ್ನ ಈ ಒಂದು U H I D sticker ಅಲ್ಲಿ ಏನ್ ನಂಬರ್ ಇರುತ್ತಲ್ವಾ, ಅದ್ರಲ್ಲಿ ನಿಮ್ಮ ಕಂಪ್ಲೀಟ್ ಡೇಟಾ ಸ್ಟೋರ್ ಆಗಿರುತ್ತೆ. ಸೊ ಆ ನಂಬರ್ ಎಂಟ್ರಿ ಮಾಡ್ಬಿಟ್ರೆ ಸಾಕು, ನಿಮ್ ಕಂಪ್ಲೀಟ್ ಬಯೋ ಡೀಟೇಲ್ಸ್ ಬಂದ್ಬಿಡುತ್ತೆ ಅಲ್ಲಿ. ಸೊ ಅವಾಗ ಸರ್ಕಾರಕ್ಕೆ ಈಸಿಯಾಗಿ ತಿಳ್ಕೊಳ್ಳುತ್ತೆ ಯಾರಿಗೆ ಯೋಜನೆ ಕೊಡ್ಬೇಕು, ಯಾರಿಗೆ ಕೊಡ್ಬಾರ್ದು, ಯಾರ್ ಯಾರ್ ಕಾರ್ಡ್ ಕ್ಯಾನ್ಸಲ್ ಮಾಡ್ಬೇಕು, ಯಾರ್ ಕಾರ್ಡ್ it ಇಟ್ಕೋಬೇಕು ಅಂತ. ಸೊ ಈ ಒಂದು ಸಮೀಕ್ಷೆಯಿಂದ, ಈ ಒಂದು U H I D sticker ಇಂದ ಕಂಪ್ಲೀಟ್ ಆಗಿ ಯಾರೆಲ್ಲ ಸುಳ್ಳು ಹೇಳಿ ಬಿ ಪಿ ಎಲ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರ್ತಾರೆ ಅಲ್ವಾ, ninety nine point nine percent ಅವ್ರ ಕಾರ್ಡ್ನ ರದ್ದು ಮಾಡೋದಂತೂ ಪಕ್ಕಾ ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಸೊ ಏನೇ ಆಗ್ಲಿ ಇದು ಒಂದು ಒಳ್ಳೇದೇ ಮಾಡ್ತಿದ್ದಾರೆ, ಸೊ ಖುಷಿ ಇದೆ.
ನನ್ಗೆ ನೆನ್ ನಾನು ಒಂದು ಸರ್ಚ್ ಮಾಡಿದ ಪ್ರಕಾರ ಈ ತರ ಒಂದು ಜನಗಣತಿ ಎರಡ್ ಸಾವಿರದ ಹನ್ನೊಂದರಲ್ಲಿ ನಡೆದಿತ್ತಂತೆ. ಎರಡ್ ಸಾವಿರದ ಹನ್ನೊಂದು ಅಂದ್ರೆ ಇವಾಗ ಎರಡ್ ಸಾವಿರದ ಇಪ್ಪತ್ತಾರು. ಸೊ ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ರೀತಿ ಈ ರೀತಿ ಜನಗಣತಿ ನಡೆದಿರ್ಲಿಲ್ಲ. ಯಾಕೆ ಇವಾಗ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ, ಈ ಎರಡ್ ಸಾವಿರದ ಹನ್ನೊಂದರಲ್ಲಿ ಇದ್ದಂಗೆನೆ ಜನಗಳೇನು ಈಗ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಇಲ್ಲ. ಕೆಲವರು ಫಸ್ಟ್ ಹಳ್ಳಿಲಿ ಇರ್ತಾರೆ, ಇವಾಗ ಸಿಟಿಗ್ ಬಂದಿರ್ತಾರೆ. ಆ ಸೊ ಚಿಕ್ಕವರಿದ್ದವರು ದೊಡ್ಡವರಾಗಿರ್ತಾರೆ. ಸೊ ಅವಾಗ ಅವ್ರಿಗೆ ಸ್ಯಾಲ್ರಿ ಕಡಿಮೆ ಇರ್ಬೋದು, ಅವ್ರ ಪರಿಸ್ಥಿತಿ ಚೆನ್ನಾಗಿಲ್ದೆ ಇರ್ಬೋದು. ಬಟ್ ಇವಾಗ ಅವ್ರ ಪರಿಸ್ಥಿತಿ ಚೆನ್ನಾಗಾಗಿರುತ್ತೆ, ಫಿನಾನ್ಷಿಯಲಿ ಕೂಡ ಅವರು ಚೆನ್ನಾಗಾಗಿರ್ತಾರೆ. ಸೊ ಅವ್ರನ್ನೆಲ್ಲ ಕಂಡಿಡ್ಕೊಳ್ಳೋದಕ್ಕೆ ಈ ರೀತಿ ಜನಗಣತಿ ಮಾಡೋದ್ರಿಂದ ಆ ಇವಾಗ ಗೊತ್ತಾಗ್ಬಿಡುತ್ತೆ. ಸೊ ಯಾರ್ಯಾರ ಆರ್ಥಿಕ ಪರಿಸ್ಥಿತಿ ಹೆಂಗಿದೆ, ನಮ್ಮ ರಾಜ್ಯದಲ್ಲಿ ಹೇಗಿದೆ ಆರ್ಥಿಕ ಪರಿಸ್ಥಿತಿ ಅನ್ನೋದು ಅಂತ ಹೇಳ್ಬಿಟ್ಟು ಈ ಏನ್ U H I D sticker ಅಂತ ಅಂಟಿಸಿ ಹೋಗಿರ್ತಾರಲ್ವಾ, ನಿಮ್ ಮನೆಗೆ ಜನಗಣತಿಗೆ ಅಂತ ಬಂದಿರ್ತಾರಲ್ವಾ, ಸೊ ನೀವೇನ್ ಇನ್ಫಾರ್ಮೇಶನ್ ಕೊಟ್ಟಿರ್ತೀರಲ್ವಾ ಆ ಒಂದು ಡೇಟಾ ಎಲ್ಲ ಇದಕ್ಕೆ ಸ್ಟೋರ್ ಆಗಿರುತ್ತೆ. ಸೊ ಇದ್ರಿಂದ ಗೊತ್ತಾಗುತ್ತೆ ನಮ್ಮ ರಾಜ್ಯದಲ್ಲಿ ಎಷ್ಟು ಜನ ಬಡವರಿದ್ದಾರೆ, ಎಷ್ಟು ಜನ ಕಡು ಬಡವರಿದ್ದಾರೆ, ಎಷ್ಟು ಜನ ಶ್ರೀಮಂತರಿದ್ದಾರೆ, ಇದ್ರಲ್ಲಿ ಯಾರ್ಯಾರಿಗೆ ಯಾವ್ಯಾವ ಯೋಜನೆ ಕೊಡ್ಬೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಸರ್ಕಾರ ತಿಳ್ಕೊಳ್ಳುತ್ತೆ, ಆಯ್ತಾ? ಸೊ ಅಷ್ಟೇನೆ ಆ, ಈ ಒಂದು U H I D sticker ಬಗ್ಗೆ ಆ, ಇದ್ರದ್ದು ಗೊತ್ತಾಯ್ತಲ್ವಾ ನಿಮ್ಗೆ, ಇಷ್ಟೇನೆ. ಸೊ ಅಷ್ಟೇ ಫ್ರೆಂಡ್ಸ್, ಇವತ್ತಿನ ಒಂದು ಈ ವಿಡಿಯೋ ನಿಮ್ಮೆಲ್ರಿಗೂ ಹೇಗ್ ಅನ್ನಿಸ್ತು, ಯೂಸ್ಫುಲ್ ಅನ್ನಿಸ್ತಾ ಈ ಒಂದು ವಿಡಿಯೋ ಇವತ್ತಿಂದು ಅನ್ನೋದಾದ್ರೆ, ನಿಮ್ಗೆ ಎಲ್ರಿಗೂ ಇಷ್ಟ ಆಯ್ತು ಅನ್ನೋದಾದ್ರೆ, ಇನ್ಫಾರ್ಮೇಶನ್ ಸಿಕ್ತು ಅಂತ ಅನ್ನೋದಾದ್ರೆ ದಯವಿಟ್ಟು ಈ ವಿಡಿಯೋಗೆ ಪುಟ್ಟೊಂದು ಲೈಕ್ ಮಾಡಿ, ಹಾಗೆ ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನಾನು ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.